ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's vlog. ಇವತ್ತು ನೀವು ನೋಡ್ತಾ ಇರೋವಂಥದ್ದು Ekadashi ವ್ಲಾಗು, ಶನಿವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರೋದು ಭಾನುವಾರದ ವ್ಲಾಗು. Dwadashi parade ಮಾಡ್ಕೊಳ್ಬೇಕು. ಬೆಳಿಗ್ಗೆನೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ಮನೆ ಕೆಲಸ ಎಲ್ಲ ಆಯಿತು. ಈಗ ದೇವ್ರಿಗೆ ನೈವೇದ್ಯ ಮಾಡೋಕ್ಕೆ ಹೊರಟಿದ್ದೀನಿ. ಚಿನ್ನಿ ಕೂಡ ನನ್ನ ಜೊತೆಗೆ ಎದ್ದಿದ್ದಾಳೆ. ಅವಳು ಕೂಡ Ekadashi ಉಪವಾಸ ಮಾಡಿದ್ಲು. ನಿನ್ನೆ ಪೂರ್ತಿ ದಿನ ಅವಳು ಕೂಡ ಉಪವಾಸ ಇದ್ಲು. ನಿನ್ನೆ ಸಂಜೆ ಆರು ಗಂಟೆ ಮೇಲೆ ಅವಳಿಗೆ ಯಾಕೋ ಸ್ವಲ್ಪ ಬಾಯಾರಿಕೆ ಆಯಿತು. ನೀರು ಕುಡಿತೀನಮ್ಮ ಅಂದ್ಲು. ಸರಿ ನೀರು ಕುಡಿ ಅಂತ ಹೇಳಿದೆ. ಆದರೆ ನಾನು ನಿನ್ನೆ ಪೂರ್ತಿ ದಿನ ನಿರ್ಜಲ Ekadashi ಮಾಡಿದೆ. ನಿನ್ನೆ ಪೂರ್ತಿ Ekadashi ವ್ರತ ನಂದು ತುಂಬ ಚೆನ್ನಾಗಾಯಿತು. ಸ್ವಾಮಿ ಕೈ ಹಿಡಿದು Ekadashi ವ್ರತನ ನನ್ನ ಕೈಲಿ ಮಾಡೋ ಹಾಗೆ ಶಕ್ತಿ ಕೊಟ್ಟ. ಚೆನ್ನಾಗಿ Ekadashi ವ್ರತ ಮಾಡಿದೆ, ತುಂಬ ಮನಸ್ಸಿಗೆ ನೆಮ್ಮದಿ ಆಯಿತು. ನಿನ್ನೆ ಏಕಾದಶಿಗೆ ಫಲ ಏನಪ್ಪ ಅಂದರೆ, ನಮ್ಮ ಪಿತೃದೇವತೆಗಳಿಗೆ ಖಂಡಿತ ಮೋಕ್ಷ ಸಿಗುತ್ತೆ ನಿನ್ನೆ Ekadashi ಆಚರಣೆಯಿಂದ. ನನ್ನ ಮನಸ್ಸಲ್ಲಿ ಅದು ಒಂದೇ ಇತ್ತು. ಅಂದರೆ ನಮ್ಮ ಪಿತೃದೇವತೆಗಳು ಯಾರಿಗಾದ್ರೂ ಮೋಕ್ಷ ಸಿಗ್ ಸಿಗ್ದಿರ ಅವ್ರೇನಾದರೂ ಕಷ್ಟಪಟ್ಟು ಅಲ್ದಾಡ್ತಾಯಿದ್ರು ಅಂದರೆ ನಾವು ಅವ್ರಿಗೆ ಮಾಡೋಕ್ಕಾಗುವಂಥದ್ದು ಅವ್ರ ಆಶೀರ್ವಾದ ತಗೊಳ್ಳೋದಕ್ಕೆ ಈ ಥರದ್ದೇನನ್ನಾದರೂ ನಾವು ಮಾಡಬೇಕು. ಈ ಪಿತೃಪಕ್ಷ ಇರೋದೇ ದೊಡ್ಡವ್ರಿಗೋಸ್ಕರ. ಅಂಥದ್ರಲ್ಲಿ ಒಂದು Ekadashi ಮಾಡೋದ್ರಿಂದ ಅವ್ರಿಗೆ ಮೋಕ್ಷ ಸಿಗುತ್ತೆ ಅಂದರೆ ನಮ್ಗೆ ಅದಕ್ಕಿಂತ ಪುಣ್ಯದ ಕೆಲಸ ಇನ್ನೇನಿದೆ. ಪಿತೃಗಳ ಆಶೀರ್ವಾದ ಎಲ್ಲ ಕೆಲಸದಲ್ಲಿರಬೇಕಲ್ವ. ಅದನ್ನು ಮನಸ್ಸಿನಲ್ಲಿ ತಿಳ್ಕೊಂಡು ನಮ್ಮ ಹಿರೀಕರು ನಮ್ಮ ಕುಟುಂಬದಲ್ಲಿ ಯಾರ್ಯಾರು ತೀರ್ಕೊಂಡಿದ್ದಾರೆ ಅವ್ರನ್ನ ಬೇಡ್ಕೊಂಡು ಈ Ekadashi ಆಚರಣೆ ಮಾಡಿದೆ. ಆದ್ರಿಂದನೋ ಏನೋ ತುಂಬ ಚೆನ್ನಾಗಿ ನೀರನ್ನು ಸಹ ಕುಡಿದೇ ಇರೋ ಹಾಗೆ Ekadashi ಆಯಿತು. ಬೆಳಿಗ್ಗಿನ ಜಾವ ನಾಲ್ಕು ಗಂಟೆಗೆ ಸ್ವಲ್ಪ ತಲೆನೋವು ಬಂತು. ಎದ್ದೊಳ್ಳೋ ಬೇಡವೋ ಅಂದ್ಕೊಂಡು ಎದ್ದೊಳ್ಳೋ ಅಷ್ಟರಲ್ಲಿ ನಾಲ್ಕು ಮುಕ್ಕಾಲು ಆಗೋಯಿತು. ಎದ್ದು ಸ್ವಲ್ಪ ಮನೆ ಕೆಲಸ ಮಾಡೋದಕ್ಕೆ ಇವತ್ತು ಚಿನ್ನಿ ತುಂಬಾ ಹೆಲ್ಪ್ ಮಾಡಿದ್ಲು ನನಗೆ. ಇತ್ತೀಚೆಗೆ ಅವಳು ಕೆಲಸಗಳನ್ನೆಲ್ಲ ತುಂಬ ಚೆನ್ನಾಗಿ ಕಲಿತಿದ್ದಾಳೆ. ಏನು ಹೇಳ್ಕೊಟ್ರು ಮಾಡ್ತಾಳೆ. ಹಬ್ಬದ ದಿನಗಳು ಇದೆಲ್ಲ ಅವಳು ತುಂಬ ಮುತುವರ್ಜಿ ವಹಿಸಿ ನನ್ನ ಜೊತೆಗೆ ಬಂದು ನಿಂತ್ಕೊತಾಳೆ. ಐಶುಗಿಂತ ಹೆಚ್ಚಾಗಿ ಪೂಜೆಗಳಲ್ಲಿ Ekadashi ವ್ರತಗಳನ್ನ ಮಾಡೋದ್ರಲ್ಲೆಲ್ಲ ಚಿನ್ನಿ ತುಂಬ ಚೆನ್ನಾಗಿ ಮಾಡ್ತಾಳೆ. ಐಶು ಒಂದು ಮೂರು Ekadashi ಮಾಡ್ತಾಳೆ, ಆಮೇಲೆ ಮತ್ತೆ ಬಿಡ್ತಾಳೆ, ಮತ್ತೆ ಮಾಡ್ತಾಳೆ, ಈ ರೀತಿ ಮಾಡ್ತಾಳೆ. ಅವಳು ಹಸ್ಕೊಂಡಿರಲ್ಲ ತುಂಬ ಹೊತ್ತು, ಸಂಜೆ ತನಕ ಇರ್ತಾಳೆ. ಆಮೇಲೆ ಏನಾದ್ರು ತಿನ್ಬಿಡ್ಲಾ ತಿನ್ಬಿಡ್ಲಾ ಅಂತ ಕೇಳ್ತಾಳೆ. ಆದರೆ ಚಿನ್ನಿ ಮಾತ್ರ ಉಪವಾಸ ಇದ್ದರೆ ಪೂರ್ತಿ ದಿನ ಉಪವಾಸ ಇರ್ತಾಳೆ. ಸರಿ ಅಂದ್ಬಿಟ್ಟು ನಾನು ಬಲವಂತ ಮಾಡಿ Ekadashi ವ್ರತ ಮಾಡಿಸೋದಿಲ್ಲ. ಅವಳಿಗೆ ಮನಸ್ಸಿರಬೇಕು, ಅವ್ರಿಗೆ ಮನ್ಸಿಗೆ ಬರಬೇಕು ನಾವು Ekadashi ಮಾಡಬೇಕು ಅಂತ. ಬಲವಂತ ಮಾಡಿ ಮಾಡಿಸ್ಬಾರ್ದು ಅಂತೇಳಿ ನಾನು ಬಲವಂತ ಮಾಡಲ್ಲ. ಮಾಡೋಕ್ಕೆ ಮನ್ಸು ಬಂದರೆ ಮಾಡಮ್ಮ, ಹೇಳೋದು ಹೇಳ್ತೀನಿ. Ekadashi ಏನು ತಿನ್ನಬೇಡ ಇರು ಉಪವಾಸ ಅಂಥೇಳಿ. ಅವಳಿದ್ರೆ ಸರಿ, ಇರಲಿಲ್ಲ ಅಂದರೆ ಅವತ್ತೊಂದು ದಿವಸ ಅನ್ನನ ಮಾತ್ರ ತಿನ್ನಿಸಲ್ಲ, ಬೇರೆ ಏನಾದರೂ ತಿನ್ಕೊತಾಳೆ, ನಮ್ಮ ಮುಂದೆ ತಿನ್ನೋದಿಲ್ಲ. ಆದರೆ ನಾವಿಬ್ಬರು ಮಾತ್ರ ಪ್ರತಿ Ekadashi ಕೂಡ ಮಾಡ್ತಾಯಿದ್ದೀವಿ. ಆದರೆ ಚಿನ್ನಿ ನನ್ನ ನಂತರ ಚಿನ್ನಿ ಎಲ್ಲ ಪೂಜೆಗಳನ್ನೂ ಹಾಗೆ ಏಕಾದಶಿನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಅವಳು ಕೂಡ ತಿನ್ಪೋತಿ, ಯಾವಾಗೂ ತಿಂತಿರ್ತಾಳೆ. ಆದರೆ Ekadashi ದಿನ ಮಾತ್ರ ಏನನ್ನೂ ತಿಂದಿರ ಅವಳು ಉಪವಾಸ ಮಾಡ್ತಾಳೆ. ಅದು ನನಗೆ ತುಂಬ ಖುಷಿ ಕೊಡುತ್ತೆ. ಆ ಮಗುಗೆ ದೇವರು ಆಯುಸ್ ಆರೋಗ್ಯ ಕೊಟ್ಟು ಇದೇ ಥರ ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೆ ಸಂಸ್ಕಾರ ಕಲ್ತ್ಕೊಂಡ್ರೆ ಸಾಕು, ಅವಳ ಕೈ ಹಿಡ್ದು ನಡೆಸ್ಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲ ಚೆನ್ನಾಗಿ ಮಾಡ್ತಾಳೆ ಅವಳಿಗೆ ತುಂಬ ಎಲ್ಲ ದೊಡ್ಡೋರಿಗೆಲ್ಲ ಮರ್ಯಾದೆ ಕೊಡೋದ್ರಲ್ಲೆಲ್ಲ ತುಂಬ ಏವನ್ ಅವಳು, ಒಳ್ಳೆ ಹೆಸರನ್ನ ಅವಳು ತಗೊಳ್ತಾ ಇದ್ದಾಳೆ. ಅದು ನಂಗೆ ತುಂಬಾ ಖುಷಿ ಕೊಡುತ್ತೆ. ದೇವ್ರಿಗೆ ನೈವೇದ್ಯಕ್ಕೆ ಅನ್ನ ಸಮ್ ಅನ್ನ ಸಾರು ಹಾಗೆ ಮೊಸರನ್ನ ಮಾಡಿದೆ, ಕೋಸಂಬರಿ, ಪಾಯಸ, ಬಜ್ಜಿ ಮಾಡಿದ್ದೆ. ಇದಿಷ್ಟು ಬೆಳಿಗ್ಗೆ ನೈವೇದ್ಯಕ್ಕೆ ಮಾಡಿದೆ. ಅನ್ನ ಸಾರು ಒಂದೇ ಮಾಡೋಣ ಅನ್ನಿಸ್ತು, ಬಟ್ ನಿನ್ನೆ ಎಲ್ಲ ಉಪವಾಸ ಇದ್ವಿ. ಚಿನ್ನಿ ಹೇಳಿದ್ಲು ಇದೆಲ್ಲ ಮಾಡಮ್ಮ ಅಂಥೇಳಿ, ಸರಿ ಅಂಥೇಳಿ ಇಷ್ಟೆಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ನಾವು ಊಟ ಮಾಡೋದ್ರೊಳಗಡೆ ಏಳು ಗಂಟೆ ಆಯ್ತಾ ಬಂತು. ಏಳು ಗಂಟೆ ಒಳಗಡೆ ನಾವು ಊಟ ಮಾಡಿದ್ವಿ. ಇಬ್ಬರು ಕೂಡ ತುಂಬಾ ಹಸ್ಕೊಂಡಿದ್ವಲ್ಲ, ಬೇಗ ಊಟ ಮಾಡಿ ಕುತ್ಕೊಳ್ಳೋಣ. ಊಟ ಮಾಡ್ಬಿಟ್ಟು ಕುತ್ಕೊಂಡ್ವಿ, ಸ್ವಲ್ಪ ನಿದ್ದೆ ಬರಂಗೆ ಆಗ್ತಾಯಿತ್ತು. ಆದರೆ ಮಲಗಲಿಲ್ಲ. ಎದ್ದೇನಾದರೂ ಕೆಲಸ, ಸಂಡೇ ಬೇರೆ ಇತ್ತಲ್ಲ, ಮಲಗಿಬಿಡೋಣ ಅಂಥೇಳಿ ಮಲಗೋ ಥರ ಅನ್ನಿಸ್ತಾ ಇತ್ತು. ಬಟ್ ಬೇಡ, ಮಲಗಬಾರ್ದಲ್ವಾ Dwadashi parade ಮುಗಿದ್ಮೇಲೆ ಅಂಥೇಳಿ ಎದ್ದು ಇಲ್ಲಿ ಇಲ್ಲಿ ಅದು ಇದು ಕೆಲಸಗಳನ್ನ ಹುಡ್ಕೊಂಡು ಅದನ್ನೇ ಮಾಡಿಕೊಂಡು ಹೆಂಗೋ ಇವತ್ತಿನ ದಿನ ಕಲಿಯೋಣ ಅಂತೇಳಿ ಅಂದ್ಕೊಂಡ್ವಿ ಇಬ್ಬರು ಕೂಡ. ಇಬ್ಬರು Ekadashi ವ್ರತ ತುಂಬ ಚೆನ್ನಾಗಾಯಿತು. ನೀವೆಲ್ಲ ಹೇಗೆ Ekadashi ವ್ರತ ಮಾಡಿದ್ರಿ, ದ್ವಾಶ Dwadashi parade ಮಾಡಿದ್ರಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವತ್ತು ನಾನು ನಿಮ್ಮ ಜೊತೆ ಕಾಸ್ಟ್ ಐರನ್ ಪ್ರಾಡಕ್ಟ್ನ seasoning ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ರೀಸೆಂಟಾಗಿ ನಾನು ಇಂಡಸ್ ವ್ಯಾಲಿಯಿಂದ ಕಾಸ್ಟ್ ಐರನ್ ಪ್ರಾಡಕ್ಟ್ ತರಿಸ್ಕೊಂಡಿದ್ದೆ, ನೀವು ನೋಡಿದ್ರಿ. ತುಂಬಾ ಈಸಿಯಾಗಿ ನಾವು ಈ ಪಾತ್ರೆಗಳನ್ನ ಮೇಂಟೈನ್ ಮಾಡ್ಬೋದು, ತುಂಬ ಸುಲಭ ಕೂಡ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಈ ಪಾತ್ರೆಗಳಿಂದ ಅಡುಗೆ ಮಾಡೋದ್ರಿಂದ. ನೋಡಿ, ಈಗಾಗಲೇ ಈ ಪ್ರಾಡಕ್ಟ್ಗಳನ್ನ ನಾನು ಯೂಸ್ ಮಾಡಿರೋದ್ರಿಂದ ಎಣ್ಣೆ ಹಚ್ಚಿ ತೆಗೆದಿಟ್ಟಿದ್ದೀನಿ. ನೋಡಿ ಎಷ್ಟು ಫಳಫಳ ಅಂತ ಹೊಳಿತಾ ಇದೆ. ಮತ್ತೆ ಯೂಸ್ ಮಾಡೋದಕ್ಕೂ ಮುಂಚೆ ನಾನು ಇನ್ನೊಂದು ಸಾರಿ ವಾಶ್ ಮಾಡ್ಕೊಳ್ತೀನಿ. ಈಗ ನಾನು ಸೋಪ್ ಹಾಕಿ ಚೆನ್ನಾಗಿ ನೊರೆ ಬರೋವರೆಗೂ ಉಜ್ಕೊಂಡಿದ್ದೀನಿ. ಅಂದರೆ ನೀವು ಸೋಪು ಹಾಕೋಬೋದು, ಸಬೀನಾನು ಹಾಕೋಬೋದು. ಚೆನ್ನಾಗಿ ಒಂದು ಕಲೆ ಇರಲ್ಲ. ಅದು ಹೇಗೆ ನಾವು ಪಾತ್ರೆ ತೊಗೊಂಡಿರ್ತೀವೋ ಹೊಸದಾಗಿ ಹಾಗೆ ಇರುತ್ತೆ. ಅಂದರೆ ಚೆನ್ನಾಗಿ ಮೇಂಟೈನ್ ಮಾಡೋದ್ರ ಮೇಲಿರುತ್ತೆ. ತವಾ ನೋಡಿ ಎಷ್ಟು ಫಳ ಫಳ ಅಂತ ಹೊಳಿತಾ ಇದೆ. ದೋಸೆ ಮಾಡಿದ್ಮೇಲೆ ಈ ಥರ ಇರಲ್ಲ ಇದು, ಅದು ಕಲೆ ಆಗಿರುತ್ತೆ. ನಾವು ಅದನ್ನು ಚೆನ್ನಾಗಿ ಉಜ್ಜಿ ಕ್ಲೀನಾಗಿ ನಾವು ಹೆಂಗೆ ಹ್ಯಾಂಡಲ್ ಮಾಡ್ತೀವಿ ಅನ್ನೋದ್ರ ಮೇಲೆ ಪಾತ್ರೆ ಸಾಮಾನುಗಳಿರುತ್ತೆ. ನಾನು ಪ್ರತಿಯೊಂದನ್ನು ಕೂಡ ತುಂಬಾ ಮುತುವರ್ಜಿ ವಹಿಸಿ ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಉಜ್ಜಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕೆಲವು ಟೈಮು ತುಂಬಾ ಕಲೆ ಬಂದುಬಿಟ್ಟಾಗ ನೀವು ಸಬೀನ ಹಾಕ್ಕೊಂಡು ಉಜ್ಜಿದ್ರೆ ಪೂರ್ತಿಯಾಗಿರೋ ಕಲೆ ಹೊರಟೋಗುತ್ತೆ. ನೋಡಿ, ಈಗೆಲ್ಲ ಕಲೆ ಹೊರಟೋಗಿದೆ. ಮೂಲೆ ಮೂಲೆನೂ ಕೂಡ ನಾನು ಸ್ವಲ್ಪನೂ ನೀರು ಇರದೇ ಇರೋ ರೀತಿಯಲ್ಲಿ ಚೆನ್ನಾಗಿ ಬಟ್ಟೆ ತೊಗೊಂಡು ಒರೆಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಈಗ.
ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಚೆನ್ನಾಗಿ, ಅಂದರೆ ಯೂಸ್ ಮಾಡಲ್ಲ ಅನ್ನೋವಾಗ ಎಣ್ಣೆ ಹಚ್ಚಿ ನೀವು ತೆಗೆದಿಟ್ಕೊಂಡ್ಬಿಡಿ. ಮತ್ತು ನೀವು ಪಾತ್ರೆನ ಒಂದು ಸಾರಿ ಚೆನ್ನಾಗಿ ತೊಳೆದು ಮತ್ತೆ ಎಣ್ಣೆ ಹಚ್ಚಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೋಬೇಕು. ಈಗ ನಾನು ಇದಕ್ಕೆಲ್ಲ ಎಣ್ಣೆ ಹಚ್ತಾ ಇದ್ದೀನಿ ನೋಡಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಹಚ್ಚಿ ತೆಗೆದಿಟ್ರೆ ಪಾತ್ರೆ ಹೇಗೆ ನಾವು ತೊಳೆದಿಟ್ಟಿವೋ ಹಾಗೇ ಇರುತ್ತೆ ನೋಡಿ. ತವಾ ಕೂಡ ಎಷ್ಟು ಚೆನ್ನಾಗಾಗಿದೆ. ಈಗಾಗಲೇ ನಾನು ಈ ತವಾನು ಮತ್ತು ಈ ಬಾಣಲಿ ತೊಗೊಂಡಾಗಿಂದ ಡೈಲಿ ಅಡುಗೆಗೆ ಇದೆರಡರಿಂದನೇ ನಾನು ಅಡುಗೆ ಮಾಡ್ತಿದ್ದೀನಿ. ಆರೋಗ್ಯಕ್ಕಂತೂ ಕಬ್ಬಿಣದ ಪಾತ್ರೆಗಳು ತುಂಬ ತುಂಬ ಒಳ್ಳೆಯದು. ನಮ್ಮ ಬಾಡಿನಲ್ಲಿ ಐರನ್ ಡಿಫಿಷಿಯನ್ಸಿ ಪ್ರಾಬ್ಲಮ್ ಇತ್ತು ಅಂದರೆ ಕಡಿಮೆ ಆಗುತ್ತೆ. ಹೆಚ್ಚಾಗಿ ಐರನ್ ಅಂಶ, ಕಬ್ಬಿಣದ ಅಂಶ ಕಡಿಮೆ ಇದ್ದರೆ ಕೂದಲು ಉದುರೋದು, ಸುಮಾರು ಸಮಸ್ಯೆಗಳು ಬರುತ್ತೆ. ಅದನ್ನೆಲ್ಲ ನಾವು ಕಡಿಮೆ ಮಾಡ್ಕೋಬೋದು ಕಬ್ಬಿಣದ ಪಾತ್ರೆಗಳನ್ನ ಬಳಸೋದ್ರಿಂದ. ಕಬ್ಬಿಣದ ಪಾತ್ರೆ ಬಳಸೋದ್ರಿಂದ ಇದರಲ್ಲಿ ಕಬ್ಬಿಣದ ಅಂಶ ನಮ್ಮ ದೇಹನ ಕೂಡ ಸೇರುತ್ತೆ. ಆಗ ಕಬ್ಬಿಣದ ಅಂಶ ಕಡಿಮೆ ಇದ್ದರೆ ಅದು ಕೂಡ ನಮ್ಮ ದೇಹ ಸೇರಿಕೊಂಡು ಸ್ವಲ್ಪ ಕಬ್ಬಿಣ ಅಂಶ ಉತ್ಪತ್ತಿ ಆಗುತ್ತೆ. ಕೂದಲು ಉದುರೋದು, ಸುಮಾರು ಕಾಯಿಲೆಗಳು ಕೂಡ ಕಡಿಮೆ ಆಗುತ್ತೆ. ನಮ್ಮ ಹಿರೀಕರೆಲ್ಲ ಆವಾಗೆಲ್ಲ ಕಬ್ಬಿಣದ ಪಾತ್ರೆಗಳು, ಹಿತ್ತಾಳೆ ಪಾತ್ರೆಗಳನ್ನ ಬಳಸ್ತಾಯಿದ್ರು. ಅದು ತುಂಬಾ ಒಳ್ಳೆಯದಿತ್ತು. ನಾವಿತ್ತೀಚೆಗೆ ಎಲ್ಲ ಸ್ಟೈಲ್ ಅಂತ ಹೇಳಿ ಅಡುಗೆ ಮನೆ ಹೀಗಿಡೋಣ ಹಾಗಿಡೋಣ ಅಂಥೇಳಿ ಹಳೆ ಪಾತ್ರೆಗಳನ್ನೆಲ್ಲ ಚೇಂಜ್ ಮಾಡಿಬಿಟ್ವಿ. ಈಗ ಮತ್ತೆ ಸೇಮ್ ರಿಪೀಟ್ ಆಗ್ತಾಯಿದೆ ನೋಡಿ. ಈಗ ನಾನು ಒರೆಸ್ಕೊಂಡೆ. ಒರೆಸ್ಕೊಂಡಾಗ ಮೊದಲಿಗೆ ಎಣ್ಣೆ ಹಾಕ್ಕೊಂಡಿದ್ನಲ್ಲ, ನಾನು ಎಣ್ಣೆ ಹಚ್ಚಿಟ್ಟಿದ್ನಲ್ಲ, ಅದನ್ನೇ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡೆ. ಎಣ್ಣೆ ಹಚ್ಚಿನೇ ಈ ಪಾತ್ರೆಗಳನ್ನ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೋಬೋ ಇಟ್ಕೋಬೇಕು. ಮತ್ತು ಲೋ ಫ್ಲೇಮಲ್ಲೇ ನೀವು ಪಾತ್ರೆನ ಇಟ್ಕೋಬೇಕು. ಇಟ್ಕೊಂಡು ಮೊದಲಿಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆ ಈರುಳ್ಳಿನ ತೆಗೆದ್ಬಿಡಿ. ತೆಗೆದಾದಮೇಲೆ ಆ ಈರುಳ್ಳಿನ ಬಿಸಾಕಿ ಅದಾದ ನಂತರ ಒಂದು ಸಣ್ಣ ಬಟ್ಟೆ ತೊಗೊಂಡು ನೀವು ಒರೆಸ್ಕೊಳ್ಳಿ. ಲೈಟಾಗಿ ಒಂಚೂರು ನಿಮಗೆ ಡಸ್ಟ್ ಕಾಣುತ್ತೆ. ಅದಾದಮೇಲೆ ಮತ್ತೆ ಎಣ್ಣೆ ಹಾಕ್ಕೊಂಡು ನಾನಿವಾಗ ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ, ದೋಸೆ ಮಾಡೋಣ ಅಂಥೇಳಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಗೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಚಿಟಿಕೆ ಅರಿಶಿನ ಹಾಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಬೇಯಿಸಿರುವಂಥ ಆಲೂಗೆಡ್ಡೆ ಹಾಕೋತಾ ಇದ್ದೀನಿ. ಮತ್ತು ಈ ಕಬ್ಬಿಣದ ಪಾತ್ರೆಗಳಿಂದ, ಬಾಣಲಿಗಳಿಂದ ನಾವು ಅಡುಗೆ ಮಾಡೋದ್ರಿಂದ ಎಷ್ಟೊತ್ತಾದರೂ ಕೂಡ ತಳ ಹಿಡಿಯೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ, ತಳ ಹಿಡಿಯಲ್ಲ, ಬೇಗ ಸೀದೋಗೋದಿಲ್ಲ. ಆದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ಸ್ವಲ್ಪ ಹೀಟಿಗೆ ಬರೋ ತನಕ ಸರಿಯಾಗಿ ನೋಡ್ಕೊಂಡು ನೀವು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಡುಗೆ, ಒಳ್ಳೆ ರುಚಿ ಇರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಎಲ್ಲೂ ಕೂಡ ತಳ ಹಿಡಿತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆಯೋ. ನನಗಂತೂ ಈ ಪಾತ್ರೆಗಳು ತುಂಬಾ ಇಷ್ಟ ಆಯಿತು, ಈ ಬಾಣಲಿ ತುಂಬ ಇಷ್ಟ ಆಯಿತು ನನಗೆ. ಸ್ವಲ್ಪ ಆದಷ್ಟು ನಾನಿವಾಗ ಕಬ್ಬಿಣದ ಪಾತ್ರೆಗಳಿಗೆ ಹೋಗೋಣ ಅಂಥೇಳಿ ಬಾಣಲಿಗಳು ಹಾಗೆ ನಾನು ನೆಕ್ಸ್ಟು ಇನ್ನೊಂದು ಸ್ವಲ್ಪ ಬೇರೆ ಬೇರೆ ಚೇಂಜ್ ಮಾಡ್ತೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ತವಕ್ಕೆ ನಾನು ಆಗಲೇ ಎಣ್ಣೆ ಹಚ್ಚಿದ್ದನ್ನು ನೀವು ನೋಡಿದ್ರಲ್ಲ ನೋಡಿ. ತವಕ್ಕೆ ಇವಾಗ ಎಣ್ಣೆ ಹಚ್ಚಿ ನಾನು ಲೋ ಫ್ಲೇಮಲ್ಲೇ ತವಾನ ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ನಾನು ಸ್ವಲ್ಪ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಹುರ್ಕೊಂಡು ನಾನು ಈರುಳ್ಳಿನ ತೆಗೆದ್ಬಿಟ್ಟು ಬಿಸಾಕ್ಬಿಟ್ಟು ಮತ್ತೆ ದೋಸೆ ಹಾಕ್ಕೋತೀನಿ. ಹೀಗೂ ಮಾಡ್ಕೋಬೋದು ನೀವು.
ಇದು ತವದ ಮೇಲೆ ಈರುಳ್ಳಿ ಏನು ಹಾಕೋದು ಬೇಡ, ಬಟ್ ನಾನು ಹಾಕ್ತೀನಿ. ಇಲ್ಲ ಅಂದರೆ ಒಂದು ಈರುಳ್ಳಿ ನೀವು ಇಟ್ಕೊಂಡು ಈರುಳ್ಳಿನ ಸವರ್ಬಿಟ್ಟು ಕೂಡ ನೀವು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ದೋಸೆ ಅಂತೂ, ತುಂಬ ಗರಿ ಗರಿಯಾಗಿ ಬರುತ್ತೆ. ನಾನು ಇದೇ ಫಸ್ಟ್ ಟೈಮು ಅಂದರೆ ಐರನ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿದ್ದು. ಅಂದರೆ ಮೊದಲೆಲ್ಲ ಸ್ವಲ್ಪ ಜಾಸ್ತಿ ವೇಟ್ ಇರುತ್ತೆ ಒಂದು, ಮತ್ತು ಸ್ವಲ್ಪ ಕೈಗೆ ಕೆಲಸ ಜಾಸ್ತಿ ಕೊಡಲೇಬೇಕು ಇದಕ್ಕೆ. ಈಸಿ ಅಂತ ಮಾತ್ರ ನಾನು ಹೇಳಲ್ಲ, ಇದಕ್ಕೆ ಸ್ವಲ್ಪ ಕೆಲಸ ಇದೆ. ಬಟ್ ನಮ್ಮ ಆರೋಗ್ಯ ನಮಗೆ ಬೇಕು, ನಮ್ಗೆ ಹೆಲ್ತ್ ಬೇಕು ಅಂತ ಹೇಳಿದ್ರೆ ನಾವು ಇಷ್ಟಾದರೂ ಕೆಲಸ ಮಾಡಲೇಬೇಕು. ಆದ್ದರಿಂದ ನಾನು ಈ ಪ್ರಾಡಕ್ಟ್ಗಳನ್ನ ಜಾಸ್ತಿ ಬಳಸ್ತಾ ಇದ್ದೀನಿ. ಅಂದರೆ ಒಂದು ಐದು ಹತ್ತು ನಿಮಿಷ ನಮಗೆ ಕೆಲಸ ಹೆಚ್ಚಿಗಾಗುತ್ತಷ್ಟೇ, ಬಟ್ ನಮ್ಮ ಫ್ಯಾಮಿಲಿ ಆರೋಗ್ಯ ನಮ್ಮ ಕೈನಲ್ಲಿರುತ್ತೆ, ನಮ್ಮ ಮನೆಯವ್ರ ಆರೋಗ್ಯ ಎಲ್ಲ ನಮ್ಮ ಕೈನಲ್ಲಿರುತ್ತೆ. ಕೆಲವೊಂದು ನಾನ್ ಸ್ಟಿಕ್ಗಳನ್ನ ನೀವು ಗಮನಿಸ್ಬೋದು. ನಾನ್ ಸ್ಟಿಕ್ ಮೇಲೆ ಮಾಡಿರೋವಂಥ ಕೋಟಿಂಗ್ ಏನಿರುತ್ತೆ ಅದೆಲ್ಲ ನಾವು ಅಡುಗೆ ಮಾಡ್ತಾ ಮಾಡ್ತಾ ಹೋಗ್ಬಿಡುತ್ತೆ. ಹೋಗ್ಬಿಟ್ಟು ಏನಾಗುತ್ತೆ, ಅದೆಲ್ಲ ನಮ್ಮ ಹೊಟ್ಟೆ ಸೇರುತ್ತೆ, ಆರೋಗ್ಯ ಕೆಡುತ್ತೆ, ಆರೋಗ್ಯ ಸಮಸ್ಯೆಗಳು ಬರುತ್ತೆ ತುಂಬಾ. ನನ್ನ ಹತ್ರ ಕೂಡ ಸುಮಾರು ಪ್ರಾಡಕ್ಟ್ಗಳು ಆ ಥರದ್ದಿದೆ, ಸುಮಾರು ಹೊಟ್ಟೋಗಿದೆ, ಪ್ಯಾನ್ದು ಹೋಗಿದೆ, ಸುಮಾರು ಹೋಗಿದೆ. ನಾನೀಗ ಅದನ್ನೆಲ್ಲ ತೆಗೆದು ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ, ಬೇಡ ಅಂಥೇಳಿ. ಇನ್ಮೇಲೆ ಆದಷ್ಟು ತೊಗೊಂಡ್ರೆ ಐರನ್ದೇ ತೊಗೊಳ್ಳೋಣ ಅಂಥೇಳಿ ನಾನು ಅದನ್ನೆಲ್ಲ ತೆಗೆದು ಸಪ್ರೇಟಾಗಿ ಇಟ್ಟಿದ್ದೀನಿ. ಪಡ್ಡು ಮಾಡೋದೊಂದಿದೆ, ಅದು ಕೂಡ ಎಲ್ಲ ಪೂರ್ತಿಯಾಗಿ ಆ ಪ್ಯಾನ್ದು ಕಾಟಿ ಕೋಟಿಂಗ್ ಎಲ್ಲ ಹೋಗ್ಬಿಟ್ಟಿದೆ. ಸೊ ಕಬ್ಬಿಣದ್ದು ತೊಗೊಂಡ್ರೆ ಸ್ವಲ್ಪ ಕೆಲಸ ಹೆಚ್ಚಿಗೆ ಆಗುತ್ತಷ್ಟೇ, ಬಟ್ ನಾವೇನೂ ಮಾಡೋಕ್ಕಾಗಲ್ಲ. ನಮ್ಮ ಆರೋಗ್ಯ ಬೇಕಂದರೆ ಒಂದು ಐದು ಹತ್ತು ನಿಮಿಷ ನಮ್ಮ ಕೈಗೆ ಸ್ವಲ್ಪ ಶ್ರಮ ಬರುತ್ತೆ. ಈಸಿ ಅಂತ ಮಾತ್ರ ನಾನು ಹೇಳಲ್ಲ, ಸ್ವಲ್ಪ ಕೆಲಸ ಇದ್ದೇ ಇದೆ. ನಾವು ಹೆಂಗೆ ಯೂಸ್ ಮಾಡ್ತೀವಿ, ಯೂಸ್ ಮಾಡಿದ ತಕ್ಷಣವೇ ನೀವು ತೊಳೆದು ಅದನ್ನು ಕ್ಲೀನಾಗಿ ಎಣ್ಣೆ ಹಚ್ಚಿ ತೆಗೆದಿಟ್ಬಿಟ್ರೆ ಅದು ಚೂರು ಕೂಡ ರಸ್ಟ್ ಹಿಡಿಯೋದಿಲ್ಲ. ಒಂದು ವೇಳೆ ನೀವು ಯೂಸ್ ಮಾಡಿ ನಾರ್ಮಲಾಗಿ ನೀರಲ್ಲಿ ತೊಳೆದು ಎತ್ತಿಟ್ಬಿಟ್ರಿ ಅಂದರೆ ಅದು ಪೂರ್ತಿ ರಸ್ಟ್ ಹಿಡಿದ್ಬಿಡುತ್ತೆ. ಆ ಥರ ಸಮಯದಲ್ಲಿ ಏನಾದರೂ ನೀವು ಹಾಗಾಯಿತು ಅಂತಂದರೆ ಆಗ ಸ್ವಲ್ಪ ಉಪ್ಪು, ಎಣ್ಣೆ, ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಉಜ್ಜಿಬಿಟ್ಟು ಒಂದು ದಿನ ಪೂರ್ತಿ ಬಿಟ್ಟು ನೆಕ್ಸ್ಟ್ ಡೇ ನೀವು ನಾನ್ ಸ್ಟಿಕ್ ಆಗಲಿ ಬಾಣಲಿ ಆಗಲಿ ಉಜ್ಜಿದ್ರೆ ಪೂರ್ತಿ ಆಗಿರುವಂಥ ರಸ್ಟ್ ಹೊಟ್ಟೋಗುತ್ತೆ, ಮತ್ತು ಅದು ಹೊಸದು ಹೇಗಿತ್ತೋ ಹಾಗೇ ಆಗುತ್ತೆ. ಆದಷ್ಟು ಯೂಸ್ ಮಾಡಿದ ತಕ್ಷಣವೇ ತೊಳೆದು ಒರೆಸಿ ಆಯಿಲ್ ಹಚ್ಚಿ ಎತ್ತಿಟ್ಬಿಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈಗ ದೋಸೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇದು ನಾನೀಗ ಈ ನಾನ್ ಸ್ಟಿಕ್ನಲ್ಲಿ ಒಂದು ಮೂರನೇ ಸಾರಿ ಮಾಡ್ತಾಯಿದ್ದೀನಿ ದೋಸೆ. ಮೊದಲನೇದು ನಾನು ತವಾ ತಗೊಂಡು ಮೊದಲನೇ ಸಾರಿ ಮಾಡಿದಾಗ ಒಂದೆರಡು ದೋಸೆ ವೇಸ್ಟ್ ಆಯಿತು. ಅಂದರೆ ತವದಲ್ಲಿ ದೋಸೆ ತುಂಬಾ ಚೆನ್ನಾಗಿ ಬಂತು, ಬಟ್ ನಾನು ಒಂದೆರಡು ದೋಸೆನ ತೆಗೆದ್ಬಿಟ್ಟೆ, ಅದನ್ನೆಲ್ಲ ಗುಡ್ಡುಗೆ ಹಾಕಿದೆ ನಾನು, ಬಿಸಾಕಲಿಲ್ಲ, ವೇಸ್ಟ್ ಮಾಡಲಿಲ್ಲ. ಬಟ್ ತವದಲ್ಲಿ ಮೊದಲನೇ ದೋಸೆ ಎಲ್ಲ ಚೆನ್ನಾಗೇ ಬಂತು, ಏನು ಹಾಳಾಗಲಿಲ್ಲ. ಅಂದರೆ ನಾವು ಹೆಂಗೆ ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ. ನೋಡಿ ಈ ದೋಸೆ ಕೂಡ ಬೆಣ್ಣೆ ದೋಸೆ. ನಾನು ದೋಸೆ ಮಾಡೋವಾಗೆಲ್ಲ ಮನೆಯಲ್ಲಿರುವಂಥ ಬೆಣ್ಣೆನೇ ಬಳಸ್ತೀನಿ, ನಿಮಗೆ ಗೊತ್ತೇ ಇದೆ. ದೋಸೆ ಮಾಡೋ ಟೈಮಿಗೆಲ್ಲ ನಾನು ಹಾಲಿನ ಕೆನೆ ಹೇಗಿದ್ರೂ ತೆಗೆದಿಟ್ಟಿರ್ತೀನಿ, ಅದರಿಂದನೇ ನಾನು ಬೆಣ್ಣೆ ತೆಗೆದು ಕೊಡ್ತೀನಿ. ದೋಸೆಗೆ ನಮಗೆ ಬೆಣ್ಣೆ ಇರಲೇಬೇಕು. ಈರುಳ್ಳಿ ದೋಸೆನ ಹೆಚ್ಚಾಗಿ ತಿಂತೀವಿ ನಾವು, ಹಾಗೆ ಬೆಣ್ಣೆ ದೋಸೆನ ಚಿನ್ನಿ ಹೆಚ್ಚಿಗೆ ತಿಂತಾಳೆ.
ನಾರ್ಮಲ್ ಪ್ಲೇನ್ ದೋಸೆ ತುಂಬ ಕಡಿಮೆ ತಿನ್ನೋದು. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಬರ್ತಿದೆ ತವದಲ್ಲಿ ಅಂದರೆ ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ಖಂಡಿತ ನಿಮಗೂ ಕೂಡ ಇಷ್ಟ ಆಗ ಆಗತ್ತೆ. ನಿಮಗೂ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ವೆಬ್ಸೈಟ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹಾಗೆ ನನ್ನ ಕೂಪನ್ ಕೋಡ್ ಯೂಸ್ ಮಾಡ್ಕೊಂಡು ನೀವು ಬೈ ಮಾಡಿದ್ರೆ ಟ್ವೆಲ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.